ದಾಸವಾಳ, ಬಿಳಿ ದಾಸವಾಳ, ಕೆಂಪು ದಾಸವಾಳ, ಸುಗಂಧರಾಜ, ಕೇಪಳ ಹೂ, ಕಾಸ್ಮೋಸ್ ಹೂ, ನಿತ್ಯ ಪುಷ್ಪ, ಬಿಳಿ ಸದಾಪುಷ್ಪ, ಗೌರಿ ಹೂ, ಕೆಂಪು ಗಣಗಲೆ, ಪಿಂಕ್ ಗಣಗಲೆ, ಬಿಳಿ ಗಣಗಲೆ, ಅಕ್ಕ ತಂಗಿ ಹೂ, ಮಂದಾರ, ನಾಗಲಿಂಗ, ಸುಗಂಧಿನಿ, ತುಂಬೆ, ಹಳದಿ ಕರವೀರ, ಬಿಳಿ ಕರವೀರ, ನೀಲಿ ಶಂಖಪುಷ್ಪ, ಬೂದು ಶಂಖಪುಷ್ಪ, ಬಿಳಿ ಶಂಖ, ರಂಜೆ, ಸಂಪಿಗೆ, ಕದಂಬ, ತಾಳೆ, ಎಕ್ಕದ ಹೂ.
ಕುಂದಜಾಪ ಪುಷ್ಪ, ರುದ್ರಪುಷ್ಪ, ಗಂಧರಾಜ ಪುಷ್ಪ, ಅಶೋಕ ಪುಷ್ಪ, ಬ್ರಹ್ಮಾಂಡ ಪುಷ್ಪ, ಸದಾಪುಷ್ಪ, ನಿತ್ಯ ಪುಷ್ಪ, ಕರ್ಣಕುಂಡಲ ಪುಷ್ಪ, ರಕ್ತಪುಷ್ಪ, ಶತಕುಂಭ ಪುಷ್ಪ, ಅಶ್ವಮಾಲಾ ಪುಷ್ಪ, ಅಗ್ನಿಶಿಖಾ ಪುಷ್ಪ, ಮಂದಾರ ಪುಷ್ಪ, ನಾಗಕೇಸರಿ ಪುಷ್ಪ, ಸೌಗಂಧಿಕಾ ಪುಷ್ಪ, ದ್ರೋಣ ಪುಷ್ಪ, ಕರವೀರ ಪುಷ್ಪ, ಸೂರ್ಯಶಿಖರ ಪುಷ್ಪ, ಗಿರಿಕರ್ಣಿಕಾ ಪುಷ್ಪ, ಧೂಮ್ರಕರ್ಣಿಕಾ ಪುಷ್ಪ, ಶ್ವೇತಗವಾಕ್ಷ, ವಕುಳ ಪುಷ್ಪ, ಚಂಪಕ ಪುಷ್ಪ, ಕದಂಬ ಪುಷ್ಪ, ಕೇತಕಿ ಪುಷ್ಪ, ಅರ್ಕ ಪುಷ್ಪ,
ಸಂಸ್ಕೃತ ಮತ್ತು ನಮ್ಮ ಕನ್ನಡದಲ್ಲಿ ಎಷ್ಟು ಚೆನ್ನಾಗಿದೆ ಅಲ್ವಾ ಈ ಹೂಗಳ ಹೆಸರು. ವ್ರತ, ಪೂಜೆ ಪುನಸ್ಕಾರ ಮಾಡೋ ನಿಮ್ಮ ಆಪ್ತರಿಗೆ ಇದನ್ನು ಶೇರ್ ಮಾಡಲು ಮರಿಬೇಡಿ. ಇದಲ್ಲದೆ ನಿಮಗೆ ತಿಳಿದಿರೋ.